ನಾವು ನಾರ್ಕೋಟಿಕ್ಸ್ ವಿಚಾರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಹೆಚ್ಚಾಗಿ ಕ್ರಮ ತಗೋತಾ ಇದ್ದೀವಿ. ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ 2023ರಲ್ಲಿ 23 ಕೇಸಸ್ನಲ್ಲಿ 34 ಜನ ದಸ್ತಗಿರಿ ಆಗಿದ್ದರು ಮತ್ತು 12 ಕೆಜಿ ಗಾಂಜಾ ಜಪ್ತು ಮಾಡಲಾಗಿತ್ತು. 2024ನಲ್ಲಿ 25 ಕೇಸ್ ಬುಕ್ ಮಾಡಿಕೊಂಡು 39 ಜನರಿಗೆ ನಾವು ದಸ್ತಗಿರಿ ಮಾಡಿದ್ವಿ ಇಲಾಖೆ ವತಿಯಿಂದ ಹಾಗೂ 11 ಕೆಜಿ ಗಾಂಜಾ ಅದರಲ್ಲಿ ಜಪ್ತು ಮಾಡಲಾಗಿತ್ತು. ಈ ವರ್ಷ 2025ರಲ್ಲಿ ಇತ್ತೀಚೆವರೆಗೆ ಅರ್ಧ ವರ್ಷ ಕಂಪ್ಲೀಟ್ ಆಗಿದೆ. 20 ಕೇಸಸ್ ಬುಕ್ ಮಾಡಿಕೊಂಡು 42 ಜನರಿಗೆ ದಸ್ತಗಿರಿ ಮಾಡಲಾಗಿದೆ ಹಾಗೂ 17 ಕೆಜಿ ಗಾಂಜಾ ಮತ್ತು 550 ಮಿಲಿಗ್ರಾಮ್ ಇದು ಬೇರೆ ಸಿಂಥೆಟಿಕ್ ಡ್ರಗ್ ಕೂಡ ಜಪ್ತಿ ಮಾಡಲಾಗಿದೆ. ಹಾಗೇನೆ ಕನ್ಸಂಪ್ಷನ್ ಕೇಸಸ್ನಲ್ಲಿ ಕೂಡ 21 ಕೇಸಸ್ನಲ್ಲಿ 23 ಜನರಿಗೆ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ಜರುಗಿಸಲಾಗಿದೆ. ಮಟ್ಕಾ ಮತ್ತು ಗ್ಯಾಂಬ್ಲಿಂಗ್ ವಿಚಾರದಲ್ಲಿ ಕೂಡ 2023ರಲ್ಲಿ 123 ಕೇಸಸ್ಗಳು ಬುಕ್ ಮಾಡಲಾಗಿತ್ತು. 2024ರಲ್ಲಿ 124 ಕೇಸಸ್ ಬುಕ್ ಮಾಡಲಾಗಿತ್ತು. ಈ ವರ್ಷ ಅರ್ಧ ವರ್ಷ ಆಗಿದೆ. ಇನ್ನೂವರೆಗೆ ನಾವು 95 ಕೇಸಸ್ ಬುಕ್ ಮಾಡಿಕೊಂಡು 256 ಜನರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಂಡಿದ್ದೀವಿ. ಹಾಗೇನೆ ಮಟ್ಕಾ ಮತ್ತು ಗ್ಯಾಂಬ್ಲಿಂಗ್ ಮತ್ತು ನಾರ್ಕೋಟಿಕ್ಸ್ ನಲ್ಲಿ ಯಾರು ಆರೋಪಿಗಳು ಇದ್ದಾರೆ, ಅವರ ಮೇಲೆ ನಾವು ಗಡಿಪಾರು ಕೂಡ ಆದೇಶ ಮಾಡ್ತಾ ಇದ್ದೀವಿ. ಬರೋ ದಿನಗಳಲ್ಲಿ ಕೂಡ ಈ ಕ್ರಮ ನಾವು ಹೆಚ್ಚಾಗಿ ತಗೋತಾ ಇರ್ತೀವಿ. ನಮಗೆ ಬೆಳಗಾವಿ ನಶಾಮುಕ್ತ ಆಗಬೇಕು ಮತ್ತು ಈ ಸೋಷಿಯಲ್ ಎವಿಲ್ ಡ್ರಿಂಕಿಂಗ್ ಆಗಲಿ, ಮಟ್ಕ ಆಗಲಿ, ಗ್ಯಾಂಬ್ಲಿಂಗ್ ಆಗಲಿ, ಇದನ್ನು ಹೆಚ್ಚಾಗಿ ಪ್ರಮಾಣದಲ್ಲಿ ನಾವು ಕಡಿವಾಣ ಕಂಟ್ರೋಲ್ ಮಾಡ್ತೀವಿ. ಅದು ನಮಗೆ ಆಸೆ ಇದೆ. ನಿಮ್ಮ ಬೆಳಗಾವಿ ನಗರ ವಾಸಿದ ಸಹಕಾರ ನಮ್ಮ ಜೊತೆಗೆ ಯಾವಾಗಲೂ ಇರಲಿ. ಧನ್ಯವಾದಗಳು.